Sir, good morning.
Good morning sir. ನಮಸ್ತೆ.
ನಮ್ಮ ಗೋವಿಂದ ಪಾಂಡೆ ಸರ್ ಅವರು ಹುಬ್ಳಿಯಲ್ಲಿರ್ತಾರೆ. ಅವರ ಮಿಸ್ಸಸ್ ಅವರು ಕೂಡ ಅವರೊಂದಿಗೆ ಬಹಳ ಒಳ್ಳೆಯ ಸಾಥ್ ಕೊಡ್ತಾರೆ. ಅವರು ಇವ್ರ ಜೊತೆ ಕೂಡಿಕೊಂಡು ಡಿ ಎಕ್ಷನ್ ಬಗ್ಗೆ ಬಹಳಷ್ಟು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಅವರು ಇಬ್ಬರು ಮಕ್ಕಳು ಕೂಡ ಅಷ್ಟೇ ಆ್ಯಕ್ಟಿವ್ ಆಗಿದ್ದಾರೆ, ಒಳ್ಳೆ ರೀತಿ ಕೆಲಸ ಮಾಡ್ತಾರೆ. ಇವತ್ತಿನ ದಿವಸ ನಾನು ಅವರ ಸಂದರ್ಶನವನ್ನು ಮಾಡ್ತಾ ಇದ್ದೇನೆ. ಸರ್, ತಾವು ಈ ಡಿ ಎಕ್ಷನ್ಗೆ ಯಾಕೆ ಬಂದ್ರಿ?
ಹಾಂ, ಫಸ್ಟ್ ಆಫ್ ಆಲ್ ಸರ್ ನಮಸ್ಕಾರ ಎಲ್ಲರಿಗೂ. ಡಿ ಎಕ್ಷನ್, ನಾನು ಡಿ ಎಕ್ಷನ್ಗೆ ಯಾಕೆ ಬಂದೆ ಅಂದ್ರೆ ಸರ್, ಆರೋಗ್ಯಕ್ಕಾಗಿ.
ನಮಸ್ಕಾರ ಸರ್.
ಯಾಕೆ ಆರೋಗ್ಯ ಅಂದ್ರೆ ನಮಗೇನಾಗಿತ್ತು ಸರ್, ಒಂದನೇ ಆರೋಗ್ಯ ಏನಾಗಿತ್ತು, ಹೆಲ್ತ್ ಹೋಗಿತ್ತು. ಎರಡನೇ ಆರೋಗ್ಯ ಏನಾಗಿತ್ತು, ನೆಮ್ಮದಿ ಹೋಗಿತ್ತು. ಮೂರನೇದು ಶಾರೀರಿಕವಾಗಿ, ಅಂದ್ರೆ ಮೂರು ನಮಗೆ ಫೇಲ್ ಆಗಿಬಿಟ್ಟಿದ್ರು. ನಾವು ಈ ಮಟ್ಟಕ್ಕೆ ಹೋಗಿದ್ದೆ ಅಂದ್ರೆ ಸುಸೈಡ್ ಮಾಡ್ಕೋಬೇಕು ಅನ್ನೋ ಲೆಕ್ಕಕ್ಕೆ ಇದ್ದರು. ಯಾಕಂದ್ರೆ ಒಂದು ಕಡೆ ಫ್ಯಾಮಿಲಿ ಟಾರ್ಚರ್, ಒಂದು ಕಡೆ ಆರೋಗ್ಯ ಸಮಸ್ಯೆ, ಇನ್ನೊಂದು ರೀತಿಯಿಂದ ಆರ್ಥಿಕವಾಗಿ ಯಾವುದೂ ಇಲ್ಲ ಇಲ್ಲ ಜೀರೋ ಆಗಿಬಿಟ್ಟಿತ್ತು. ಆ ಟೈಮ್ದಾಗ ಏನಾಯ್ತು, ನಮಗೆ ರೇಖಾ ಪಾಂಡೆ ಅನ್ನೋರು ಅವ್ರು ಏನು ಮಾಡಿದ್ರು, ಇಲ್ಲ ಹಿಂಗೊಂದು ಒಂದು ಬೆಸ್ಟ್ ಇದೈತಿ ನಿಮಗೆ ಕಾನ್ಸೆಪ್ಟ್ ಐತಿ, ಅದ್ರ ನೀವು ಉಪಯೋಗ ತಗೋರಿ ಅಂತಂದ್ರೆ. ಆಯ್ತು, ಅದಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ರು. ಇಲ್ಲ, ನೀವು ಏನು ಮಾಡೋದೇನಿಲ್ಲ, ಸೀದಾ ಧಾರವಾಡದಾಗ ಮೇಡಮ್ ಅದಾರ, ಶೈಲಾ ಶೆಟ್ಟಿ ಮೇಡಮ್ ಅದಾರ, ಅವ್ರ ಮನೆಗೆ ಬರ್ರಿ ನೀವು. ಅವ್ರು ಮೇಡಮರ ಮನೆಗೆ ಬಂದಾಗ ಮಹಿಳಾ ಮಂಡಳ ಮೀಟಿಂಗ್ ನಡೀತು, ಎಲ್ಲ ಮಹಿಳೆಯರು ಕೂತಿದ್ರು. ನನ್ನ ನೋಡಿ ಹೆದರಿ ಬಿಟ್ರು ಅವರು. ಏನ್ರಿ ದೈತ ಹಾಕಬಿಟ್ರಲ್ಲ ದಪ್ಪ, ಅದು ನನ್ನ ಶರೀರ ಅದು ನೋಡಿ ಏನಿದು ಈ ನಮೂನೆಗಿರ್ರಿ ನೀವು, ಹಿಂಗಾದ್ರೆ ಭಾಳ ಹೋಗುದಿಲ್ಲ, ನೀವು ನಡುದಾರ್ಯಾಗ ಹೋಗ್ಬಿಡ್ತೀರಿ ನೀವು ಅಂತೇಳಿ ಎಲ್ಲ ಮೇಡಮ್ ಹೇಳಿದ್ರು. ಆಮೇಲೆ ಶೈಲಾ ಶೆಟ್ಟಿ ಮೇಡಮ್ ಅವರು ಹಿಂಗೈತ್ರಿ ಇದು, ನೀವು ಬರೀ ಜಸ್ಟ್ ಒಂದು ಟೀ ತಗೋರಿ, ಟೀ ಪೇಸ್ಟ್ ಎರಡು ಯೂಸ್ ಮಾಡ್ಕೊಂತ ಹೋಗ್ರಿ. ಆಯ್ತು, ನಾನು ಪೂರಾ ಡಿಟೇಲ್ ಕೊಟ್ಟ ಬಿಡ್ರಿ ಅಂದ್ರು ನಾವು. ಯಾಕಂದ್ರೆ ಎಲ್ಲ ಮಾಡಿ ನೋಡಿವಿ, ಇದೊಂದು ನೋಡೇ ಬಿಡೋಣ ಅಂತ ಆ ರೀತಿ ಕೊಟ್ಟ. ನನಗೆ ಫಸ್ಟ್ ಪೇಸ್ಟ್ ಕೊಟ್ರಿ, ಟೀ ಕೊಟ್ರು. ಟೀ ಪೇಸ್ಟ್ಲಿಂದ ಏನಾಗ್ಬಿಡ್ತು, ಒಂದು ಎಂಟರಿಂದ ಭಾರಿ ಬದಲಾವಣೆ ಆತ್ರಿ. ಏನು ಫಸ್ಟ್ ಏನಾಯ್ತು, ನಮ್ಗೆ ನೆಮ್ಮದಿ ಸಿಕ್ತ್ರಿ, ಒಂದೇದು ಸಿಕ್ಕಿತ್ತು ನಮ್ಗೆ ನೆಮ್ಮದಿ ಸಿಕ್ಕಿಂದ ಮುಂದೆ ಏನಾಯ್ತು, ಫ್ಯಾಮಿಲಿ ಟೆನ್ಷನ್ ಕಮ್ಮಿ ಆದ್ರಿ. ಫ್ಯಾಮಿಲಿ ಟೆನ್ಷನ್ ಕಮ್ಮಿ ಆಗುತ್ತೆ, ನಾವು ಸದೃಢ ಆಗ್ಬಿಟ್ಟಿವ್ರಿ. ಸದೃಢ ಆಗುತ್ತೆ ಆಟೋಮೆಟಿಕ್ ಏನಾಗ್ಬಿಟ್ಟು ನಾವು ಗಂಡ ಹೆಂಡತಿ ರೆಡಿ ಆಗ್ಬಿಟ್ಟು, ಇನ್ನು ನಾವು ಯಾವ ಸುಸೈಡ್ ಮಾಡ್ಕೊಡೋದು ಬೇಡ, ಏನು ಬೇಡ, ಡಿ ಎಕ್ಸ್ ಅನ್ನೋದು ಒಂದು ಬ್ರಹ್ಮಾಸ್ತ್ರ ಸಿಕ್ಕೈತಿ, ಅದನ್ನ ಯೂಸ್ ಮಾಡ್ಕೊಂಡು ನಮ್ಮ ಜೀವನ ಚೇಂಜ್ ಮಾಡೋಣ ಅಂತ ಹೇಳಿರಿ. ನಾವು ಒತ್ತ ಜಾಯ್ನ್ ಆಗಿದ್ವಿ. ಜಾಯ್ನ್ ಆಗಿ ಎಲ್ಲ ಪ್ರಾಡಕ್ಟ್ ಯೂಸ್ ಮಾಡ್ಕೊತ ಬಂದೀವಿ ರೀ. ಯಾವ್ಯಾವ ಪ್ರಾಡಕ್ಟ್ ಹೆಂಗೆ ಹೆಂಗೆ ಯೂಸ್ ಮಾಡ್ಕೊಂತ ಹೋದ್ವಿ ನಮ್ಗೆ ಚಲೋನ ಅನಿಸ್ತು. ಅದೇ ಪ್ರಕಾರ ನಾವು ಇನ್ನೊಬ್ರಿಗೆ ಅಡ್ವೈಸು ಮಾಡಿದ್ವಿ ರೀ. ಅವರು ತೊಗೊಂಡವ್ರು ಅವ್ರಿಗೂ ಚಲೋ ಆತ್ರಿ. ಎಲ್ಲರಿಗೂ ಏನಾಗೈತೆ, ಮೊದಲು ತಮ್ಮ ಮಾನಸಿಕ ನೆಮ್ಮದಿ ಸಿಕ್ತಲ್ರಿ, ಅದಕ್ಕೆಲ್ಲರೂ ನಮ್ಮ ಭಾಳ ಪ್ರಶಂಸೆ ಮಾಡಿದ್ರು.
ಸರ್, ಈಗ ತಮ್ಮ ಧರ್ಮಪತ್ನಿಯವರ ಹೆಸರು ಹೇಳ್ರಿ ಹಾಗೂ ತಮ್ಮ ಇಬ್ಬರು ಮಕ್ಕಳ ಹೆಸರು ಹೇಳ್ರಿ ದಯವಿಟ್ಟು.
ರೈಟ್. ನನ್ನ ಹೆಂಡತಿ ಹೆಸರು ಹೇಮಾವತಿ ಪಾಂಡೆ ರೀ. ಆಮೇಲೆ ನನ್ನ ಮಗನ ಹೆಸರು ಧನಂಜಯ್ ಪಾಂಡೆ. ಆಮೇಲೆ ನನ್ನ ಸಣ್ಣ ಮಗಳ ಹೆಸರು ಭವಾನಿ ಪಾಂಡೆ.
ಸರ್, ಈಗ ನೀವು ಡಿ ಎಕ್ಸ್ಗೆ ಬಂದು ಎಷ್ಟು ವರ್ಷ ಆಯಿತು? ಆಮೇಲೆ ನಿಮ್ಗೆ ಯಾರು ಸ್ಪಾನ್ಸರು? ಆಮೇಲೆ ನೀವು ಏನೇನು ಪ್ರಾಡಕ್ಟ್ಗಳನ್ನು ಬೇರೆಯವ್ರಿಗೆ ಕೊಟ್ಟದ್ದು ಉದಾಹರಣೆಗೆ ಇದ್ರೆ ಹೇಳ್ರಿ. ಆಮೇಲೆ ಬೇರೆಯವ್ರಿಗೆ ಕೊಟ್ಟದ್ದು ಯಾವ ನಿಮ್ಮ ಟೆಸ್ಟಿಮೋನಿಯಲ್ಸ್ ಇದ್ರೆ ಹೇಳ್ರಲ್ಲ.
ಓಕೆ ಸರ್. ಸರ್ ನಾವು ಡಿ ಡಿ ಎಕ್ಷನ್ ಬಂದಿದ್ದು ಎರಡು ವರ್ಷ ಆಯ್ತು ಸರ್. ಮೂರನೇ ವರ್ಷ ರನ್ನಿಂಗ್ ಐತಿ. ನಾವು ನಡಕ್ಕೆ ಏನು ಮಾಡಿದ್ವಿ ಅಂದ್ರೆ ನಮ್ಮ ಮನೆ ಕಟ್ಟೋ ಸಲುವಾಗಿ ಸ್ವಲ್ಪ ಇದನ್ನು ಮಾಡಿದ್ರು ನಾವು. ಅದು ಪ್ರಾಡಕ್ಟ್ ತಿನ್ನೋದು ಬಿಡಲಿಲ್ಲ ರೀ. ನನ್ನ ಹೆಸರು ಗೋವಿಂದ ಪಾಂಡೆ ರೀ. ನನಗೆ ಜಾಯಿನ್ ಮಾಡಿದವರು ರೇಖಾ ಪಾಂಡೆ ಅಂತ ರೀ. ಅವ್ರ ಅಪ್ಲೈನು ಶೈಲಾ ಶೆಟ್ಟಿ ಮೇಡಮ್. ನಮ್ಗೆ ಆಮೇಲೆ ಹಾಂ ನಾವು ಟೀ ಕೊಟ್ಟಿದ್ದೀರ ಒಬ್ರಿಗೆ. ಅವ್ರಿಗೇನಾಗಿತ್ತು, ಭಾರಿ ಅಸಿಡಿಟಿ ರೀ. ಎಸಿಡಿಟಿಯಿಂದ ಅವರು ಹಾಸ್ಪಿಟ್ಲ್ ತೋರಿಸಿ ಎರಡು ಎರಡು ಪರಿಚಯ ಆದ್ರೆ, ಏ ಹಿಂಗೆ ಆಗಾಗತ್ತೆ ನನಗೆ, ನೀವು ನೋಡ್ರಿ ಇದ್ರಾಗ ಏನು ಇದ್ರ ಮೆಂಬರ್ಶಿಪ್ಪು ಅದಿದ್ರೆ ನಾವು ಬರೋದಿಲ್ಲ ಅಂದ್ರೆ, ನಿಮ್ಗೆ ಯಾವ ಮೆಂಬರ್ಶಿಪ್ಪು ಕೊಡೋದಿಲ್ಲ, ನೀವು ಮಾಡೋದು ನಾವು ಮಾಡೋದಿಲ್ಲ, ಅದು ಉದ್ಯೋಗ ಅಲ್ಲ ಅಂದ್ರೆ. ನಾ ಇದನ್ನು ಟೀ ತೊಗೊಂಡಿದ್ದೆ, ಈ ಟೀಯಿಂದ ನನಗೆ ಲಾಭ ಆಗಿದ್ದಕ್ಕೆ ನಿಮ್ಗೆ ಹೇಳತ್ತೀನಿ, ಇದು ಇಂಥ ಕಂಪ್ನಿದೈತಿ, ಇದು ಎಲ್ಲ ಓದಿದ್ದು ನಾನು. ನೀವು ಇದನ್ನು ಓದಿ ಈ ಟೀ ತಗೋರಿ, ಇಲ್ಲ ಲುಕ್ಷಾನ್ ಆಗೈತೆ ಅಂದ್ರೆ ನಿಮಗೆ ನಾಲ್ಕೂವರೆ ನೂರು ರೂಪಾಯಿ ಐತಂದ್ರೆ ನಾ ರಿಟರ್ನ್ ಕೊಡ್ತೇನೆ ಅಂತ ಹೇಳಿದೆ. ಏ ಹಂಗಾರೆ ನೋಡು ತಡ್ರಿ, ನೀವು ಇಷ್ಟೆಲ್ಲ ಹೇಳ್ತಾರ ಮ್ಯಾಗ ಈ ಟೀ ತಗೋತೇನೆ ಅಂತೇಳಿ ಅವರು ಟೀ ತೊಗೊಂಡ್ರು. ಟೀ ತೊಗೊಂಡು ಒಂದು ವಾರ ಯೂಸ್ ಮಾಡಿದ್ರು. ಒಂದು ವಾರ ಸರಿ ಏನೂ ಬದಲಾವಣೆ ಆಗಲಿಲ್ಲ ರೀ ಅಂದ್ರೆ, ಇನ್ನೊಂದು ವಾರ ಯೂಸ್ ಮಾಡ್ರಲ್ಲ, ಏನು ಅದಕ್ಕೇನಾಗೋದೈತೆ, ಹಂಗೇನಾರ ಆತೈತೆ. ಇನ್ನೊಂದು ವಾರ ಯೂಸ್ ಮಾಡಿದಾಗ ಅವ್ರಿಗೆ ಅಸಿಡಿಟಿ ಕಂಪ್ಲೀಟ್ ಕಮ್ಮಿ ಆಯ್ತು ಸರ. ಅಸಿಡಿಟಿ ಕಂಪ್ಲೀಟ್ ಆತು, ನನಗೆ ಜೀವನ ಇನ್ನೊಂದು ಮರುಜೀವನ ಕೊಟ್ರಿ ಅಂತ ಹೇಳಿ ಸರ್. ಅದಾರ ಅವ್ರು ಏನು ಮಾಡಿದ್ರು, ಒಬ್ರು ಕುಲಕರ್ಣಿ ಅನ್ನೋರಿಗೆ ಪರಿಚಯ ಮಾಡಿಕೊಟ್ರು. ಅವರು ಅವ್ರ ಮಗಳಿಗೆ ಏನಾಕಿತ್ತಂದ್ರೆ ಮೂಗ್ ಸೋರ್ತಿತ್ತು ಸರ್. ಅವ್ರು ಐಸ್ ಕ್ರೀಮ್ ತಿಂದು ನಮ್ಮ ಮಗಳು ಇವತ್ತು ಗ್ಯಾರಂಟಿ ನಮ್ದು ಸ್ಕೂಲು ಬಂದು ಒಂದು ವಾರಿನ ಹಾಕಿ ನಮ್ಮ ಮಗಳದ್ದು ಏನೆಲ್ಲ ಒಬ್ಬ ಮಗಳ್ರಿ, ಅವ್ರಿಗೆ ಏನು ಮಾಡ್ಬೇಕನ್ನೋ ತೋಚಿದ್ದಿಲ್ಲ. ಅದಕ್ಕೇನು ಮಾಡಿದ್ರು, ಬ್ಲ್ಯಾಕ್ ಮೀನು ಕೊಟ್ಟೆ ಸರ್. ಆ ಬ್ಲ್ಯಾಕ್ ಮೀನು ಯೂಸ್ ಮಾಡಿದ್ರು, ಒಂದ ಒಂದು ಒಂದು ಸ್ಟೆಪ್ ಯೂಸ್ ಮಾಡಿದ್ರು ಏನು ಅನ್ಸಿಲ್ಲ. ಎರಡನೇದು ಯೂಸ್ ಮಾಡಿದಾಗ ಹುಡುಗಿ ಅವತ್ತು ಬ್ಯಾಡ ಅಂದ್ರೆ ಹೋಗಿ ಐಸ್ ಕ್ರೀಮ್ ತಿನ್ಬಿಟ್ಲು. ಅವ್ರ ಪಾಲಕರು, ಅಯ್ಯೋ ನನ್ನ ಮಗಳದ್ದು ಏನೋ ಆಕತಿ ಬ್ಯಾಡ, ಅವತ್ತು ಸ್ವಿಮ್ಮಿಂಗ್ ಪೂಲಿಗೆ ಹೋಗಿ ಬಂದ, ಏ ಮುಗಿತೀನಿ ನನ್ನ ಮಗಳದ್ದು ಏನು ಆಕತಿ ಅವತ್ತು ಏನು ಅವ್ರಿಗೆ ಏನಂತ ನೀವು ಎರಡು ದಿನ ಆಗಿ ಏನೂ ಆಗಲಿಲ್ಲ ಅಂತಾರೆ. ಅವರೆಲ್ಲ ನೋಡಿದ್ರಂತೆ, ಅಯ್ಯೋ ನನ್ನ ಮಗಳಿಗೆ ಏನು ಆಗಲಿಲ್ಲ, ಸ್ವಿಮ್ಮಿಂಗ್ ಪೂಲ್ ಹೋಗಿ ಬಂದು ಐಸ್ ಕ್ರೀಮ್ ಎರಡೆರಡು ಮೂರು ಮೂರು ಐಸ್ ಕ್ರೀಮ್ ತಿಂದು ಆದರೂ ಎಲ್ಲ ನಿಮ್ಮ ಪ್ರಾಡಕ್ಟ್ ಭಾರಿ ಐತ್ರಪ್ಪ, ಬೆಸ್ಟ್ ಐತಿ, ನಮ್ದೊಂದು ರಿಜಿಸ್ಟ್ರೇಷನ್ ಮಾಡೇ ಬಿಡ್ರಿ ಅಂತೇಳಿ ಅವರ ಸೋ ಇಚ್ಛೆ ಅಂತ ಬಂದು ಧಾರವಾಡದಾಗ ರಿಜಿಸ್ಟ್ರೇಷನ್ ಮಾಡಿ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದಾರೆ.
ಭಾಳ ಸಂತೋಷ ಸರ್, ಭಾಳ ಸಂತೋಷ.
ಓಕೆ
ಆಮೇಲೆ ಈಗ ನೀವು ಇಲ್ಲಿ ಇದಕ್ಕೆ ಬಂದಿರಲಿ, ಈಗ ಸೌತ್ ಝೋನ್ ಸೆಮಿನಾರ್ಗೆ ಯಾಕೆ ಬಂದ್ರಿ, ಯಾರ್ಯಾರ ಜೊತೆ ಬಂದಿರಿ?
ಹ್ಞೂ ಆಯ್ತು ಹ್ಞೂ ನಾವು ಇಲ್ಲಿ ನಮ್ಮ ಮೇಡಮ್ ಆದಂಥ ಶೈಲಾ ಶೆಟ್ಟಿ ಮೇಡಮ್ ಅವರು, Anand Masali ಸರು, ಆಮೇಲೆ ಆರತಿ ಮೇಡಮ್ ಅವರು, ಆಮೇಲೆ ಇವರು ಗಂಗಾಧರ ಆಚಾರ್ಯ, ಇವರು ಹಿರೇಮಠ ಸರು, ಇವರೆಲ್ಲ ಕೂಡಿ ನಾವು ಇವತ್ತು ಇಲ್ಲಿ ಎದಕ್ಕೆ ಬಂದಿದ್ದೇವೆ ಅಂದ್ರೆ ಒಂದು ಅದ್ಭುತವಾದ ಜ್ಞಾನ ತಿಳ್ಕೊಳಕ್ರಿ. ಈ ದಿನ ನಮಗೆ ಶೆಟ್ಟಿ ಸರ್ ದಿನ ನಮ್ಮ ಮೀಟಿಂಗ್ನಾಗ ಹೇಳ್ತಿರ್ತಾರೆ ರೀ. ಆದ್ರೆ ಇಲ್ಲಿ ಏನಾಗೈತಂದ್ರೆ ಇವತ್ತು ಇನ್ಕಮ್ ಬರುವಂಥವ್ರು ಬರಾಕತ್ತಾರ. ಇವತ್ತು ಪ್ರತಿ ತಿಂಗಳ ಒಂದೊಂದು ಕೋಟಿ, ಐದು ಲಕ್ಷ, ಹತ್ತು ಲಕ್ಷ ಈ ರೀತಿ ಅರ್ನ್ಸ್ ಮಾಡಾಕತ್ತಾರ. ಅವ್ರು ಯಾವ ರೀತಿ ಮಾಡಾಕತ್ತಾರ, ತಮ್ಮ ನಾಲೆಜ್ ಯಾವ್ದೈತಿ ಅದನ್ನ ನಮ್ಗೆ ಶೇರ್ ಮಾಡ್ತಾರ. ಅದನ್ನ ನಾಲೆಜ್ ತಿಳ್ಕೊಳಕ ನಾವು ಇಲ್ಲಿ ಬಂದೇವ್ರಿ.
ಏ ಭಾಳ ತುಂಬ ಚೆನ್ನಾಗಿ ಮಾತಾಡಿ sir. Thank you sir.
Welcome sir, ನಮಸ್ತೆ, good morning.
Good morning. My name is Ananda Masali, Bagalkot. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಇವತ್ತಿಗೆ ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೂ ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಹೇಳ್ರಿ. ಲೈಕ್ ಮಾಡಿರಿ, ಶೇರ್.